ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ರವರ ನೇತೃತ್ವದಲ್ಲಿ ರೈತನಿಗೆ ಸಮರ್ಪಕವಾಗಿ ಗೊಬ್ಬರ, ಬೀಜ, ಸೌಲಭ್ಯ ಸಲಕರಣೆಗಳನ್ನು ಒದಗಿಸುವಂತೆ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಕೂಡ್ಲಿಗಿ ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ರೈತರು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ತಹಶೀಲ್ದಾರರಿಗೆ ಸಲ್ಲಿಸಿದರು. ರೈತರು ಕೃಷಿ ನಿರ್ದೇಶಕರ ಮೂಲಕ ಜಿಲ್ಲಾ ಜಂಟಿ ನಿರ್ದೇಶಕರಿಗೆ, ತಹಶೀಲ್ದಾರರ ಮೂಲಕ ತಹಶೀಲ್ದಾರರಾದ ವಿಕೆ ನೇತ್ರಾವತಿಯವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ಮಾತನಾಡಿ, ತಾಲೂಕಿನಲ್ಲಿ ಗೊಬ್ಬರ ಅಭಾವ ಸೃಷ್ಟಿಯಾಗಿ ರೈತರು ನಷ್ಟ ಅನುಭವಿಸಿದ್ದಲ್ಲಿ ಅದಕ್ಕೆ ಶಾಸಕರು, ಜಿಲ್ಲಾ ಆಡಳಿತ ಹಾಗೂ ತಾಲೂಕಾ ಆಡಳಿತ ಇಲಾಖಾ ಅಧಿಕಾರಿಗಳೇ ನೇರ ಹೊಣೆಯಾಗಲಿದ್ದಾರೆ. ಸಕಾಲಕ್ಕೆ ಸಮರ್ಪಕವಾಗಿ ರೈತರಿಗೆ ಅಗತ್ಯ ಗೊಬ್ಬರ ವಿತರಿಸಲು ಅಗತ್ಯ ಕ್ರಮ ಜರುಗಿಸಬೇಕು. ಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟ ಕೃತಕ ಅಭಾವ ಸೃಷ್ಟಿ ಮಾಡಿದ್ದಲ್ಲಿ ರೈತ ಸಂಘ ಸಾಕಷ್ಟು ಸಾಕ್ಷಿ ಪುರಾವೆಗಳ ಸಮೇತ ನೇರವಾಗಿ ಜಿಲ್ಲಾಧಿಕಾರಿಗಳಲ್ಲಿ ದೂರು ನೀಡಲಾಗುವುದು ಮತ್ತು ಪರವಾನಗಿ ರದ್ದುಗೊಳ್ಳುವವರಿಗೆ ಕಾನೂನು ರೀತ್ಯ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ರೈತರ ಹೆಸರಿನಲ್ಲಿ ಅಧಿಕಾರಕ್ಕೇರಿದ ಸರ್ಕಾರಗಳು ರೈತರ ಪರ ಮೊಸಳೆ ಕಣ್ಣೀರು ಸುರಿಸುತ್ತಿವೆ. ನಿಜವಾಗಿಯೂ ಕಾಳಜಿ ಉಳ್ಳ ಜನಪ್ರತಿನಿಧಿಗಳು ರೈತರ ಹೆಸರಿನಲ್ಲಿ ಕೆಲಸ ಪಡೆದು ಸರ್ಕಾರಿ ಸೇವೆಯಲ್ಲಿ ಇರುವ ಅಧಿಕಾರಿಗಳು ರೈತರ ಗೊಬ್ಬರಕ್ಕೆ ಕನ್ನ ಹಾಕಿ ವಂಚಿಸದೆ ರೈತರಿಗೆ ಸಕಾಲಕ್ಕೆ ಸಮರ್ಪಕವಾಗಿ ಅಗತ್ಯ ಗೊಬ್ಬರ ಒದಗಿಸಬೇಕಿದೆ ಎಂದರು. ರೈತರಿಗೆ ಇಲಾಖೆಯಿಂದ ನೀಡುವ ಇತರೆ ಸೌಕರ್ಯಗಳನ್ನು ಅರ್ಹ ರೈತ ಫಲಾನುಭವಿಗಳಿಗೆ ನ್ಯಾಯಯುತವಾಗಿ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು. ರೈತರನ್ನು ನಿರ್ಲಕ್ಷಿಸಿ ವಂಚಿಸಿ ಅವರ ಸೌಲಭ್ಯಗಳಿಗೆ ಕನ್ನ ಹಾಕಿದ್ದಲ್ಲಿ ಅಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ಭ್ರಷ್ಟ ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ರೈತರ ಜೀವನದೊಂದಿಗೆ ಚೆಲ್ಲಾಟವಾಡುವ ಯಾವುದೇ ಪಕ್ಷದ ಸರ್ಕಾರಗಳ ವಿರುದ್ಧ ಚುನಾವಣೆಗಳ ಸಂದರ್ಭದಲ್ಲಿ ರೈತರೆಲ್ಲ ಒಗ್ಗೂಡಿ ತಕ್ಕ ಶಾಸ್ತಿ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾಧ್ಯಕ್ಷ ಬಣಕಾರ್ ಕೆ ಬಸವರಾಜ್, ಹೊಸಪೇಟೆ ತಾಲೂಕಾ ಅಧ್ಯಕ್ಷ ಬಿ ಶೇಖಪ್ಪ, ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷ ಬಾಣದ್ ಮಾರುತಿ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಕಾಳಿಂಗಗೇರಿ ದೇವೇಂದ್ರಪ್ಪ, ವಿಜಯನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಾಣದ್ ಕೃಷ್ಣ, ಸಂಡೂರು ತಾಲೂಕಾ ಅಧ್ಯಕ್ಷ ಕೆ ಶಾಂತಕುಮಾರ್, ಕೂಡ್ಲಿಗಿ ತಾಲೂಕಾ ಉಪಾಧ್ಯಕ್ಷ ಕುಪ್ಪಿನಕೇರಿ ಓಬಳೇಶ ಹಾಗೂ ಫಯಾಜ್, ಖಜಾಂಚಿ ಹೇಮಂತ್ ಕುಮಾರ್, ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷ ಬನ್ನಿಮರದ್ ಭೀಮಪ್ಪ, ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಟಿನ ಕಂಬ ಭೀಮಪ್ಪ, ಸಂಡೂರು ತಾಲೂಕು ಉಪಾಧ್ಯಕ್ಷರ ಅಗ್ರಹಾರ ಎರ್ರಿಸ್ವಾಮಿ, ಬೊಪ್ಪಲಾಪುರ ಗ್ರಾಮ ಘಟಕ ಅಧ್ಯಕ್ಷ ಪರಸಪ್ಪ, ಚೌಡಾಪುರ ಗ್ರಾಮ ಘಟಕ ಅಧ್ಯಕ್ಷ ಗೌಡ್ರು ಜಾತಪ್ಪ ಹಾಗೂ ಉಪಾಧ್ಯಕ್ಷ ಮಡಿವಾಳರ್ ಮಂಜಪ್ಪ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಹಗಲಿರುಳೆನ್ನದೆ ಕಾಯಕವ ಮಾಡುವ ಯೋಧರು, ಚಳಿಗಾಳಿ ಮಳೆಯೆನ್ನದೆ ಗಡಿ ಕಾಯುವ ರಕ್ಷಿಸುವರು. ತಾಯಿನಾಡಿಗಾಗಿ ತನ್ನವರನ್ನೆಲ್ಲ ತೊರೆದ ಧೀಮಂತರು, ತ್ಯಾಗ ಬಲಿದಾನ ಮಾಡಿ ನೆಮ್ಮದಿಯ ತಂದವರು, ಶತ್ರುಗಳ ಜೊತೆ ಹೋರಾಡುತ್ತಾ ಹುಟ್ಟಡಗಿಸಿದವರು, ತಾಯಿ ನೆಲದ ಉಳಿವಿಗಾಗಿ ವೀರಮರಣ ಹಬ್ಬುವರು. ನೌಕಾಪಡೆ, ಭೂಪಡೆ, ವಾಯುಪಡೆ ಭಾರತದ ಸೈನ್ಯದ ಹೆಮ್ಮೆಯು, ದೇಶದ ಸಾಮರ್ಥ್ಯಕ್ಕೆ ಕಿರೀಟವಿಡುವಂತ ಶಕ್ತಿಯು, ಶೌರ್ಯ ಸಾಹಸದ ಮೆರುಗು ನೀಡುವ ಯುಕ್ತಿಯು, ಆಹಾರ ನೀರು ನಿದ್ದೆಯ ಪರಿವೆಯಿಲ್ಲದ ದುಡಿಯುವ ತ್ಯಾಗಿಯು, ಪ್ರಕೃತಿ ವಿಕೋಪಕ್ಕೆ ಸಹಾಯಹಸ್ತ ನೀಡುವರು, ಸಂತ್ರಸ್ತರಿಗೆ ಆಪದ್ಬಂಧವರಾಗಿ ನೊಂದ ಜೀವಕ್ಕೆ ನೆರವಾಗುವರು, ಯುದ್ಧದಲ್ಲಿ ಕೆಚ್ಚೆದೆಯಿಂದ ಹೋರಾಡುವ ಸಾಹಸಿಗರು, ಕಾರ್ಗಿಲ್ ಯುದ್ಧದ ವಿಜಯದ ಸ್ಮರಣೀಯ ವೀರ ಯೋಧರು. ನಮಸ್ಕಾರ.
ಅತಿಯಾದ ಸರಿಯೇ, ಅದು ಮಾಡುವುದು ನಮ್ಮ ಕಣ್ಣ ದೃಷ್ಟಿಯ ಸುಳಿಯೇ. ರಂಜ ರಂಜನೆ ಇರಲಿ ಸಕಲದರಲ್ಲೂ ರಸಿಕತನ, ಕಳೆದುಕೊಳ್ಳದಿರಿ ಒಳ್ಳೆಯತನ. ರಂಜಿಸಿ ಇತರರ ಮನಸ್ಸನ್ನ, ಕಲೆಯಿಂದ ಉಳಿಸಿಕೊಳ್ಳಿ ತಮ್ಮ ಗೌರವವನ್ನು. ಧನಿಕ ಗೈದು ತೋರಿಸು ಕಾಯಕ, ಜೀವನದಲ್ಲಿ ಆಗದಿರು ಭಿಕ್ಷುಕ. ದುಡಿದುದರಲ್ಲಿ ಆರ್ಗು ಧನಿಕ, ಆಗ ನೀನು ದಾರ್ಶನಿಕ. ಶ್ರಮದ ಫಲ. ಶ್ರಾವಣ ಮಾಸವು ಮುಕ್ತಿ ನೀಡುತ್ತದೆ. ಈ ದಿನ ವ್ರತ ಹೋಮ ಯತ್ನಗಳಿಗೆ ಮೀಸಲಾಗಿದೆ. ಇಂದಿನ ಶ್ರಮದ ಫಲ ಮೋಕ್ಷದಾಯಕವಾಗಿರುತ್ತದೆ. ಇದು ಆಗಸ್ಟ್ ತಿಂಗಳಲ್ಲಿ ಆರಂಭವಾಗುತ್ತದೆ.
ಹತ್ತಿರವಾಗಲಿ ಮನದ ಭಾವಗಳು, ಹತ್ತಿರವಾಗಲಿ ಮನದ ಭಾವಗಳು, ಮೇಲು ಕೀಳು ಇಲ್ಲಿಲ್ಲ, ಮೇಲು ಕೀಳು ಇಲ್ಲಿಲ್ಲ. ಬೆಸೆದುಕೊಳ್ಳಲಿ ಎಲ್ಲ ಹೃದಯಗಳು, ಬೆಸೆದುಕೊಳ್ಳಲಿ ಎಲ್ಲ ಹೃದಯಗಳು, ಜಾತಿ ಧರ್ಮದ ಹಂಗಿಲ್ಲ, ಜಾತಿ ಧರ್ಮದ ಹಂಗಿಲ್ಲ. ಆಸರೆ ನೀಡಲಿ ಸ್ಫೂರ್ತಿ ಮಾತಿಗೆ, ಆಸರೆ ನೀಡಲಿ ಸ್ಫೂರ್ತಿ ಮಾತಿಗೆ, ಜಯದ ಮಾಲೆಯ ಧರಿಸೋಣ, ಜಯದ ಮಾಲೆಯ ಧರಿಸೋಣ. ಮೋಸ ವಂಚನೆಗಳು ಸುಳಿಯದ ಹಾಗೆ, ಮೋಸ ವಂಚನೆಗಳು ಸುಳಿಯದ ಹಾಗೆ, ಮಾನವೀಯತೆಯಲ್ಲಿ ಮೆರೆಯೋಣ, ಮಾನವೀಯತೆಯಲ್ಲಿ ಮೆರೆಯೋಣ. ಕೋಮಲವಾಗಲಿ ಕಣ್ಣ ನೋಟಗಳು, ಕೋಮಲವಾಗಲಿ ಕಣ್ಣ ನೋಟಗಳು, ಅನುಮಾನದ ಗೆರೆಯಿಲ್ಲ, ಅನುಮಾನದ ಗೆರೆಯಿಲ್ಲ. ಕಸಿದುಕೊಳ್ಳಲಿ ಎಲ್ಲ ಅಹಮ್ಮುಗಳ, ಕಸಿದುಕೊಳ್ಳಲಿ ಎಲ್ಲ ಅಹಮ್ಮುಗಳ, ಪ್ರೀತಿ ಬಿಟ್ಟು ಬೇರೇನಿಲ್ಲ, ಪ್ರೀತಿ ಬಿಟ್ಟು ಬೇರೇನಿಲ್ಲ. ಕೆಸರು ಎರಚಲಿ ದೊಡ್ಡಸ್ತಿಗೆಗೆ, ಕೆಸರು ಎರಚಲಿ ದೊಡ್ಡಸ್ತಿಗೆಗೆ, ವಿಜಯ ಪಥದಲ್ಲಿ ಸಾಗೋಣ, ವಿಜಯ ಪಥದಲ್ಲಿ ಸಾಗೋಣ.
ಸುಳ್ಳು ಮೋಸಗಳು ಬೂದಿಯಾಗಲಿ, ಸುಳ್ಳು ಮೋಸಗಳು ಬೂದಿಯಾಗಲಿ, ಮನುಷ್ಯರಾಗೇ ಉಳಿಯೋಣ. ಧನ್ಯವಾದಗಳು.
ಬೇಕಾದಷ್ಟು ಜನ ಇದ್ದಾರೆ ನೋಡಿ. ಗಜಲ್ಲು ಉರ್ದು ಮೂಲ, ಶಾಯರಿನೂ ಉರ್ದು ಮೂಲ. ಬಟ್ ಗಜಲಿಗೆ ಸಿಕ್ಕಷ್ಟು ಮಾನ್ಯತೆ ಶಾಯರಿಗೆ ಸಿಗ್ಲಿಲ್ಲ. ಯಾಕೆ ಶಾಯರಿಗೆ ಸಿಗ್ಲಿಲ್ಲ ಅಂದ್ರೆ, ಶಾಯರಿಯಲ್ಲಿ ಅರ್ಧ ಶಾಯರಿ ಹೇಳಿದಾಗ ಕುತೂಹಲ ಇರುತ್ತೆ, ಇನ್ನು ಅರ್ಧ ಹೇಳಿದಾಗ ನಿಮ್ಗೆ ಗೊತ್ತಿಲ್ಲದೇನೆ ವಾವ ಅಂತ ಅನ್ಬೋದು, ನಗು ಬರ್ಬೋದು. ಶಾಯರಿ ಬರೆಯೋದು ನನ್ನ ಹವ್ಯಾಸ. ಅದಕ್ಕೆ ಧಾರವಾಡ ಭಾಷೆ ಇದ್ರೇನೆ ಅದಕ್ಕೊಂದು ಗತ್ತು. ಪ್ರೀತಿ, ಪ್ರೇಮ, ಪ್ರಣಯ ಅಂತ ನನ್ನ ಶಾಯರಿ ಸಂಕಲನ ಕೂಡ ಬಂದಿದೆ. ಈಗ ಒಂದೆರಡು ಶಾಯರಿಗಳನ್ನು ಹೇಳಿ ನಿಮ್ಮನ್ನ ನಗಿಸುವ, ವಾವ ಅನಿಸುವ ಪ್ರಯತ್ನ ಮಾಡ್ತೀನಿ. ನನಗೆ ಗೊತ್ತು ಟೈಮ್ ಆಗಿದೆ ಅಂತ. ಸುಮ್ಮನೆ ಒಂದೆರಡು ನಗೆ ಚಟಾಕಿಗಳು. ಗಂಡ ಕವಿತೆ ಬರಿತಾ ಇದ್ನಂತೆ, ಹೆಂಡತಿ ಪಕ್ಕ ಕುಂತಿದ್ಲಂತೆ. ಎಲ್ಲಾದರೂ ಇರು, ಎಂತಾದರೂ ಇರು ಅಂದಂತ ಗಂಡ. ಮುಂದಿನ ಎರಡು ಲೈನ್ ನಾನು ಹೇಳ್ತೀನಿ ತಡ್ರಿ ಅಂದ್ಲಂತ ಹೆಂಡತಿ. ಗಂಡ ಖುಷಿ ಆಗ್ಬಿಡ್ತಂತೆ, ಏನೇ ನನ್ನ ಸವಾಸ ಮಾಡಿ ನೀನು ಕವಿಯತ್ರಿ ಆಗ್ಬಿಟ್ಟಿ, ಹೇಳಿ ನೋಡೋಣ ಅಂದಂತೆ. ಅವಾಗ ಅವಳು ಹೇಳಿದ್ಲಂತೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂಟು ಗಂಟೆಗೆ ಸರಿಯಾಗಿ ಮನೆಗೆ ಬಿದ್ದಿರು ಅಂದಂತೆ. ಇದು ಹೆಣ್ಣು ಮಕ್ಕಳ ವಾಸ್ತವ ಪ್ರಪಂಚ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಯಾರ್ಯಾರು ಬೆಳಗಿನಿಂದ ಇಲ್ಲಿ ಇದ್ದೀರೋ, ನಮ್ಮ ಡಿ ಪಿ ನಾಯಕರು ಕವನ ಕೇಳಿದ್ರು ನೀವೆಲ್ಲ, ಮನೆಗೆ ಹೋದ ತಕ್ಷಣ ಕ್ಲಾಸ್ ತಗೊಳ್ಳೋರು ಬಹಳ ಜನ ಇರ್ತಾರೆ ಅಂತ ಹೇಳ್ತಾ ಈಗ ಒಂದೆರಡು ಶಾಯರಿಗಳು. ಶಾಯರಿ ಅಂದ್ರೆ ಮೊದಲ ಎರಡು ಲೈನ್ ಹೇಳಿದಾಗ ಕುತೂಹಲ ಇರುತ್ತೆ, ಇನ್ನೆರಡು ಲೈನ್ ಹೇಳಿದಾಗ.
ಕೃತಿಯನ್ನ ಹೊರಗಡೆ ತರಬೇಕಾದಂಥ ಸಂದರ್ಭದಲ್ಲಿ ಒಬ್ಬ ಕವಿಗಿರ್ತಕ್ಕಂಥ, ಒಬ್ಬ ಸಾಹಿತಿಗಿರ್ತಕ್ಕಂಥ ಒಂದು ಕಷ್ಟ ಇದೆಯಲ್ಲ, ಅದ ಹೇಳ್ತಿರ್ದು. ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಬಂಧುಗಳು ಕೂಡ ಇದರಲ್ಲಿ ಅರ್ಧದಷ್ಟು ಜನಗಳು ಅವ್ರದೇ ಆಗಿರ್ತಕ್ಕಂಥ ಒಂದು ಕೃತಿಗಳನ್ನು ಹೊರಗಡೆ ತಂದಿರತಕ್ಕಂಥ ಅನೇಕ ಜನ ಸಾಹಿತಿಗಳು ಇವತ್ತಿದ್ದಾರೆ, ಎಲ್ರಿಗೂ ಗೊತ್ತಿದೆ. ಅಲ್ಲಿ ಅದನ್ನ ಬರೆಯೋದ್ರಿಂದ ಹಿಡಿದು, ಆ ಬರೀಲಿಕ್ಕೆ ಸಮಯವನ್ನ ಮಾಡ್ಕೊಳ್ಳೋದ್ರಿಂದ ಹಿಡಿದು, ಜೊತೆಗೆ ಅದನ್ನ ಟೈಪ್ ಮಾಡ್ಸ ಟೈಪ್ ಮಾಡಿಸ್ತಕ್ಕಂಥ ಸಂದರ್ಭದಿಂದ ಹಿಡಿದು, ತದನಂತರ ಅದನ್ನ ಪ್ರಕಾಶಕರನ್ನ ಹಿಡಿದು ಪ್ರಿಂಟಿಗೆ ಕೊಡ್ತಕ್ಕಂಥ ಒಂದು ಗಳಿಗೆಯಿಂದ ಹಿಡಿದು, ಆಮೇಲೆ ಬಿಡುಗಡೆ ಮಾಡ್ತಕ್ಕಂಥ ಒಂದು ಆ, ಹಂತಗಳೇನಿದಾವಲ್ವ, ಪ್ರತಿಯೊಂದು ಕೂಡ ನಿಜಕ್ಕೂ ಪ್ರತಿಯೊಂದು ಕೂಡ ಖರ್ಚಿನ ಸಂಗತಿಗಳು. ಇವತ್ತು ನಿಮ್ಗೆ ಗೊತ್ತಿದೆ, ಶ್ರೀಮಂತರಾಗಿರ್ತಕ್ಕಂಥವ್ರು ಯಾರು ಇಂಥ ಸಾಹಿತ್ಯದಲ್ಲಿ ತೊಡ್ಕೊಂಡಿಲ್ಲ. ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಕಡುಬಡತನದಲ್ಲಿ ಇರ್ತಕ್ಕಂಥವ್ರು ಈ ಸಾಹಿತ್ಯದಲ್ಲಿ ತೊಡ್ಕೊಂಡಿದ್ದಾರೆ. ಸಾಲ ಸೂಲ ಮಾಡಿ ಪುಸ್ತಕಗಳನ್ನ ಹೊರಗಡೆ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಏನು ಪುಸ್ತಕವನ್ನು ಹೊರಗಡೆ ತರ್ತಕ್ಕಂಥ ಖರ್ಚಿದೆಯಲ್ಲ, ಆ ಖರ್ಚು ಕೂಡ ಹೊರಗೆ ಸಿಗೋದಿಲ್ಲ ನಮಗೆ. ಯಾಕೆ ಅಂತಂದು ಹೇಳಿದ್ರೆ ಪುಸ್ತಕವನ್ನ ಕೊಂಡೋಗ್ತಕ್ಕಂಥವ್ರೇ ಸಿಗೋದಿಲ್ಲ. ನಾವೇ ಇವತ್ತು ಪುಸ್ತಕವನ್ನ ಬರ್ದಿದೀವಿ ಅಂತಂದು ಹೇಳಿದ್ರೆ, ನಾವು ಪುಸ್ತಕ ಬರ್ದಿದ್ದೀವಿ, ತಗೊಳ್ಳಿ, ಓದಿ ನೋಡಿ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಂತಂದು ಹೇಳ್ಬಿಟ್ಟು ನಾವೇನೆ ಪುಸ್ತಕಗಳನ್ನ ನಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಪುಕ್ಕಟೆ ಕೊಡ್ತೇವೆ. ಸೊ ಇಸ್ಕೊಂಡಿರ್ತಕ್ಕಂಥ, ಅಟ್ಲೀಸ್ಟ್ ಇಸ್ಕೊಂಡಿರ್ತಕ್ಕಂಥ ಪುಸ್ತಕವನ್ನ ಕೊಟ್ಟಿದ್ದಾರೆ ಅಭಿಮಾನದಿಂದ, ಸ್ವಲ್ಪ ಓದೋಣ, ಅದಕ್ಕೆ ದುಡ್ಡು ಕೊಡೋದಿರ್ಲಿ, ಅದಕ್ಕೆ ಸಮಯವನ್ನ ಮೀಸಲಿಟ್ಟು ಓದ್ಬಿಟ್ಟು ಅದು ಅಭಿಪ್ರಾಯ ತಿಳಿಸ್ತಕ್ಕಂಥ ಜನಗಳು ಕೂಡ ಇವತ್ತಿಲ್ಲ ಅನ್ನುವಂಥದ್ದು ಕೂಡ ತುಂಬಾ ವಿಷಾದನೀಯವಾಗಿರ್ತಕ್ಕಂಥ ಸಂಗತಿ ಅಂತಂದೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಹೋಗ್ತೀನಿ.
ಪುತ್ರರು ನಮ್ಮ ನಾಡಿನ ಸೈನಿಕರು, ಭಾರತಾಂಬೆಯ ಹೆಮ್ಮೆಯ ಪುತ್ರರು ನಮ್ಮ ನಾಡಿನ ಸೈನಿಕರು. ಹಗಲಲು ಇರುಳಲು ತಾಯ ಸೇವೆಗೆ ಪ್ರಾಣವನ್ನೇ ಮುಡಿಪಿಟ್ಟವರು. ಹಗಲಲು ಇರುಳಲು ತಾಯ ಸೇವೆಗೆ ಪ್ರಾಣವನ್ನೇ ಮುಡಿಪಿಟ್ಟ. ವೈರಿಗಳೆದೆಯಲ್ಲಿ ನಡುಕವ ಹುಟ್ಟಿಸಿ ಕುತಂತ್ರ ಮೋಸವ ಸದೆ ಬಡಿಯುವರು. ವೈರಿಗಳೆದೆಯಲ್ಲಿ ನಡುಕವ ಹುಟ್ಟಿಸಿ ಕುತಂತ್ರ ಮೋಸವ ಸದೆ ಬಡಿಯುವರು. ಬಿರುಗಾಳಿಯ ರಭಸಕ್ಕೆ ಅಂಜದೆ ಸಿಡಿಲು ಮಿಂಚುಗಳ ಬಾಳುವರು. ಬಿರುಗಾಳಿಯ ರಭಸಕ್ಕೆ ಅಂಜದೆ ಸಿಡಿಲು ಮಿಂಚುಗಳೊಡನೆ ಬಾಳುವರು. ತಂದೆ ತಾಯಿ ಬಂಧು ಬಳಗವ ಭಾರತಾಂಬೆಯಲ್ಲಿ ಕಾಣುವರು. ತಂದೆ ತಾಯಿ ಬಂಧು ಬಳಗವ ಭಾರತಾಂಬೆಯಲ್ಲಿ ಕಾಣುವರು. ರಕ್ತದ ಪ್ರತಿಕಣ ದೇಹದ ಉಸಿರು ಎಲ್ಲವೂ ತಾಯಿಗೆ ಅರ್ಪಣೆಯೋ. ರಕ್ತದ ಪ್ರತಿಕ್ಷಣ ದೇಹದ ಉಸಿರು ಎಲ್ಲವೂ ತಾಯಿಗೆ ಅರ್ಪಣೆಯೋ. ಭಾರತಾಂಬೆಯ ಹೆಮ್ಮೆಯ ಪುತ್ರರು ನಮ್ಮ ನಾಡಿನ ಸೈನಿಕರು. ಭಾರತಾಂಬೆಯ ಹೆಮ್ಮೆಯ ಪುತ್ರ ನಮ್ಮ ನಾಡಿನ ಸೈನಿ ಸೈನಿಕರು.
ತಳುಕು ಬಳುಕಿನ ಒಡವೆಗಳ ತೊಟ್ಟು ಅಲಂಕಾರಗೊಂಡು ಕಣ್ಣು ಪೂರೈಸುವಂತಿದ್ದರೂ ನಾನಾಗಲಿಲ್ಲ ರಾಣಿ. ಬೆಲೆವೆಣ್ಣು, ವೇಶ್ಯೆ, ಜಾರಿಣಿ ಎಂಬ ನಾಮಧೇಯಗಳ ನಾಮಾವಳಿ ದ್ರೌಪದಿಗಾಗದಿದ್ದರೂ ಪಂಚಪಾಂಡವರೆಂದು ಪಾಂಚಾಲಿ ಎಂಬ ಬಿರುದನೊತ್ತು ಎಣಿಸಲಾರದ ನಕ್ಷತ್ರಗಳಂತೆ ಒಬ್ಬರೇ ಇಬ್ಬರೇ ಲೆಕ್ಕವಿಲ್ಲದಷ್ಟು ತೋಳುಗಳಿಗೆ ದಿಂಬಾಗಿದ್ದು ಇಷ್ಟವಿಲ್ಲದೆ ಮೈಮಾರಿದ್ದು ಹಗಲು ಕಾಣದ ಬರೀ ಕತ್ತಲೆಯ ಕೋಣೆಯಲ್ಲಿ ಕಣ್ಣೀರು ಸುರಿಸಿದ್ದು ಯಾರಿಗೂ ಕಾಣಿಸಲಿಲ್ಲ, ಕೇಳಲಿಲ್ಲ, ಒರೆಸುವರಂತೂ ಇಲ್ಲವೇ ಇಲ್ಲ. ನನ್ನ ಉಸಾಬರಿಗಳನ್ನೆಲ್ಲ ಕಟ್ಟಿಟ್ಟು ತೆವಲುಗಳ ತೀರಿಸಿದ್ದು ಏಕೆಂದು ಪ್ರತಿಭಟಿಸಿದರೆ ಫಲವಿಲ್ಲವೆಂದು ಹಂಗಿನ ಬದುಕೆಂದರಿತು ಕನಸುಗಳ ಹೊಸಗಿ ಹಾಕಿದ್ದು ಮನದ ಇಂಗಿತವನರಿತು ನಡೆವ ಪತಿ ಮಾತೃ ವಾಂಛೆಯ ನರಿವ ಕುಡಿಬೇಕೆಂದು ಅಲೆಬಿದ್ದು ತಪ್ಪೆ. ಎಲುಬಿನ ಗೂಡಾಗಿ ರೋಗಗ್ರಸ್ತಳಾಗಿ ನರಳುವ ಧ್ವನಿಗೆ ಧ್ವನಿಯಾಗುವರಿಲ್ಲ. ಹಣವಿದ್ದರಷ್ಟೇ ಬದುಕಲ್ಲ ಗೆಳತಿ ವಿರೋಧಿಸಿ ಕೊಲೆಯಾದಳಲ್ಲ. ಬಂಡರು ಅದಕ್ಕೂ ಮಾಡಲಿಲ್ಲ ಶವ ಸಂಸ್ಕಾರ. ಕಣ್ಣು ಅಂಗಾಂಗಗಳ ಮಾರಿ ತುಂಬಿಸಿದರು ಜೇಬ, ಕಟ್ಟಿದರು ಮಹಲುಗಳ ಏಳಲೆಸ ಏಳಲೆಸರಿಲ್ಲದೆ ಸರಿದು ಹೋಗುವ ಜೀವಗಳು. ಕಟ್ಟಲೆಗಳ ನಿಲ್ಲಿಸಿ ಕಾರ್ಮೋಡಗಳ ಸರಿಸಿ ಕಾಣುವಿರಾ ನಿಮ್ಮ ಅಕ್ಕ ತಂಗಿಯರಂತೆ ನಮಗೂ ಮನಸ್ಸಿದೆ ಎಂಬುದನ್ನರಿತರೆ ಸಾಕಲ್ಲವೇ ಬದುಕು, ಸಾಕಲ್ಲವೇ ಬದುಕು.
ಎಂಬುದು ಪ್ರೇಮ ನಿಷ್ಫಲ ನೋಡ. ಭಕ್ತಿ ಎಂಬ ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ. ವಿಷಯ ಪ್ರೇಮವು ನಿಷ್ಫಲ ನೋಡ, ವಿಷಯ ಪ್ರೇಮವು ನಿಷ್ಫಲ ನೋಡ, ವಿಷಯ ಪ್ರೇಮವು ನಿಷ್ಫಲ ನೋಡ. ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ. ನಿನ್ನ ಕರುಣೆಯಿಂದುದಿಸುವ, ನಿನ್ನ ಕರುಣೆಯಿಂದುದಿಸುವ, ಆ ನಿನ್ನ ಕರುಣೆಯಿಂದುದಿಸುವ ಭಕ್ತಿಯುಳ್ಳವನೇ ಭಕ್ತ ನೋಡ, ಭಕ್ತಿಯುಳ್ಳವನೇ ಭಕ್ತ ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ, ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ. ವಿಷಯ ಪ್ರೇಮವು ನಿಷ್ಫಲ ನೋಡ, ವಿಷಯ ಪ್ರೇಮವು ನಿಷ್ಫಲ ನೋಡ, ವಿಷಯ ಪ್ರೇಮವು ನಿಷ್ಫಲ ನೋಡ. ಭಕ್ತಿ ಎಂಬುದು ಪ್ರೇಮದ ಸಫಲತೆ ನೋಡ.
ಮಾಡಿ ಲಾರಿ ಬಂಡಿದು ಅವಳಿಗೆ ಗೊತ್ತಿಲ್ರಿ. ಬಂಗಾರ ಒಡವೆ ಅಂದ್ರ ಅವಳು ಬಾಯಿ ಬಾಯಿ ಬಿಡ್ತಾಳ್ರಿ. ಊರ ಮಂದಿ ಹೆಂಡರ ಮಾತು ನಂಗ ಹೇಳ್ತಾಳ್ರಿ. ಹುಡುಗಿಯರಿಗೆ ಕಂಡು ಚೂಡಿ ಮಿಡಿ ಬೇಕು ಅಂತಾಳ್ರಿ. ಬಜಾರ್ದಾಗ ನನ್ನ ಮಾನವಳು ಹರಾಜ್ ಹಾಕ್ತಾಳ್ರಿ. ರೊಟ್ಟಿ ಚಟ್ನಿ ಪಲ್ಯ ಅಂದ್ರ ಮೂಗು ಮುರಿತಾಳ್ರಿ. ರೊಟ್ಟಿ ಚಟ್ನಿ ಪಲ್ಯ ಅಂದ್ರ ಮೂಗು ಮುರಿತಾಳ್ರಿ. ಇಡ್ಲಿ ದೋಸಾ ವಡ ಅಂದ್ರ ಬಾಯಿ ಜಪಸ್ತಾಳ್ರಿ. ಮನೆ ಕೆಲಸ ಮಾಡೋದಂದ್ರ ಮೂಲೆ ಹಿಡಿತಾಳ್ರಿ. ಕಸ ಮುಸ್ರಿ ನಂದೇ ಪಾಳಿ, ನನ್ ಕಷ್ಟ ಗೊತ್ತೇನ್ರಿ.
ಹದಿನಾರು ತಾಸು ಟಿವಿ ಮುಂದೆ ಕುಳಿತೇ ಬಿಡ್ತಾಳ್ರಿ. ಸಿಟ್ಟಿಗೆ ಬಂದು ಕಪಾಳಕ್ ಬಿಟ್ರೆ ಊರೇ ಬಿಡ್ತಾಳ್ರಿ. ಹಾಲು ಜೇನು ಇದ್ದಂಗ ನಮ್ಮ ಜೀವನ ಅಂತಾಳ್ರಿ. ಹಾಲು ಜೇನು ಇದ್ದಂಗ ನಮ್ಮ ಜೀವನ ಅಂತಾಳ್ರಿ. ಮನ್ಯಾಗಿನ ರೇಷನ್ ಎಲ್ಲ ತವರಿಗೆ ಪಾರ್ಸಲ್ ಮಾಡ್ತಾಳ್ರಿ. ಮನೆ ಬಿಡೋಕೆ ಮೊದಲನೇ ಪಾಕೆಟ್ ಚೆಕ್ ಮಾಡ್ತಾಳ್ರಿ. ಮುದ್ದಾಗಿ ನನ್ನ ರಾಜ ಅಂತ ಎ ಟಿ ಎಂ ಹೊಡಿತಾಳ್ರಿ. ಸಿನಿಮಾ, ಪಾರ್ಕು, ಪಬ್ಬು ಅವಳು ಒಂದೂ ಬಿಟ್ಟಿಲ್ರಿ. ಸಿನಿಮಾ, ಪಾರ್ಕು, ಪಬ್ಬು ಅವಳು ಒಂದೂ ಬಿಟ್ಟಿಲ್ರಿ. ರಾಜ್ಯದ ಎಷ್ಟು ಬ್ಯೂಟಿ ಪಾರ್ಲರ್ ಅವಳಿಗೆ ಗೊತ್ತೈತ್ರಿ. ಸೇಂದಿ, ಸರಾಯಿ, ಸಿಗರೆಟ್ ಜೀವಕ್ಕೆ ಹಾನಿ ಅಂತಾಳ್ರಿ. ಸೇಂದಿ, ಸರಾಯಿ, ಸಿಗರೆಟ್ ಜೀವಕ್ಕೆ ಹಾನಿ ಅಂತಾಳ್ರಿ. ಸಂಜೆ ಆರಕ್ಕೆ ಮುಂಚೆ ಅರ್ಧ ಕ್ವಾರ್ಟರ್ ಹೊಡಿತಾಳ್ರಿ. ಜೀವನದಾಗ ಸುಖದ ನಿದ್ದೆ ಒಮ್ಮೆ ಕಂಡಿಲ್ರಿ. ತಾಳಿ ಕಟ್ಟಿದೆ ತಪ್ಪಿಗೆ ಜೀವನ ಹಾಳಾಗಿ ಹೋಗೈತ್ರಿ.
ಬಾರಿಸಿ. ಸಿಂಧು ಕಣಿವೆಯೊಡನೆ ನಿಂತ ವೀರಗಾನ ಮೊಳಗಲಿ, ಧ್ಯೇಯ ರವಿಯ ಕಿರಣ ತರುಣರೆದೆಯ ಗುಡಿಯ ಬೆಳಗಲಿ. ಸಿಂಧು ಕಣಿವೆಯೊಡನೆ ನಿಂತ ವೀರಗಾನ ಮೊಳಗಲಿ, ಧ್ಯೇಯ ರವಿಯ ಕಿರಣ ತರುಣರೆದೆಯ ಗುಡಿಯ ಬೆಳಗಲಿ. ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತ, ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತ ಬೀರುತ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವಾರಿಸಿ. ಮನವಾಸಿರುಗೊಳಿಸುತ್ತಿಹಳು ಭಾವಗಂಗೆ ಅನುದಿನ, ಇಳೆಯ ಕೊಳೆಯ ತೊಳೆಯುತ್ತಿಹಳು ತಾಯಿ ತುಂಗೆ ಕ್ಷಣ ಕ್ಷಣ. ಮನವಾಸಿರುಗೊಳಿಸುತ್ತಿಹಳು ಭಾವಗಂಗೆ ಅನುದಿನ, ಇಳೆಯ ಕೊಳೆಯ ತೊಳೆಯುತ್ತಿಹಳು ತಾಯಿ ತುಂಗೆ ಕ್ಷಣ ಕ್ಷಣ. ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ, ನೆಲವಿದೆಮ್ಮ ಪಾವನ ಎನಿತು ಧನ್ಯ ಜೀವನ ಜೀವನ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವಾರಿಸಿ, ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವಾರಿಸಿ. ನಾಡಗುಡಿಯ ಮೂರು ಕಡೆಯು ಪರಮ ಶಾಂತ ಸಾಗರ, ಹಿಂದೂ ಜನರ ಹೃದಯವಿದು ಕ್ಷಾತ್ರ ತೇಜದಾಗರ. ನಾಡಗುಡಿಯ ಮೂರು ಕಡೆಯು ಪರಮ ಶಾಂತ ಸಾಗರ, ಹಿಂದೂ ಜನರ ಹೃದಯವಿದು ಕ್ಷಾತ್ರ ತೇಜದಾಗರ. ಸ್ಫೂರ್ತಿ ಗೌರಿ ಶಂಕರ ಕಾಲ ಯಮುನ ಕಿಂಕರ, ಸ್ಫೂರ್ತಿ ಗೌರಿ ಶಂಕರ ಕಾಲ ಯಮುನ ಕಿಂಕರ ಕಿಂಕರ. ಧವಳ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವಾರಿಸಿ, ಧವಳ ಹಿಮದ ಗಿರಿಯ ಹಸಿರ ನೀಗಿ ಭೇದ ಭಾವ ನೀಗುತ್ತ ಸಾಗು ಮುಂದೆ ಮುಂದೆ ಸಾಗು ಮಾತೆಯನ್ನು ಸ್ಮರಿಸುತ್ತ.
ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ, ಕನ್ನಡಿಗರ ಔದಾರ್ಯ ಅನುದಿನ ಸ್ಮರಣೋತ್ಸವ. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ಕರಿ ಕನ್ನಡ ಸಿರಿ ಕನ್ನಡ ಸಿಹಿ ಕನ್ನಡ ನಾಡು, ನುಡಿ ಕನ್ನಡ ನಡೆ ಕನ್ನಡ ಚಿನ್ನದ ಈ ಬೀಡು, ಕಾವೇರಿ ತುಂಗೆಯರ ಸಂಗಮದ ನಾಡು, ಬೇಲೂರು ಹಳೆಬೀಡು ಶಿಲ್ಪದ ವೈಭವ ನಾಡು. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ಹರಿದು ಹಂಚಿ ಚಿತ್ರವಾದ ಕನ್ನಡಾಂಬೆಯ ಒಂದು ಮಾಡಿ ಸ್ಫೂರ್ತಿ ತಂದ ಮಹಾಮಹಿಮರ, ಆಲೂರು ವೆಂಕಟ ಅರಸು ಕೆಂಗಲ್ಲರ, ಕಣ್ಮಣಿ ನಿಜಲಿಂಗಪ್ಪ ಕೇಸಿನಳ್ಳಿ ಮಂಜಪ್ಪರ. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ವೀರ ಧೀರರಾಳಿದ ಕನ್ನಡ ನಾಡು, ರಣಕಹಳೆ ಮೊಳಗಿದ ತಾಯ್ನಾಡು, ವೀರ ವನಿತ ಓಬವ್ವ ವೀರಾಗ್ರಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮರ ಸವಿ ನೆನಪಿನ. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ರನ್ನ ಪಂಪ ಅಲ್ಲಮ ಕನಕ ಬಸವ ಮಧ್ವರು, ಕಾರಾಂತ ಬೇಂದ್ರೆ ಅಡಿಗ ಪುಟ್ಟಪ್ಪರು, ಕಲೆಗಾರರು ಸಿರಿಕಂಠರು ಡಾಕ್ಟರ್ ಮುತ್ತೂರು, ಭವ್ಯ ದಿವ್ಯ ಕನ್ನಡ ಭುವನೇಶ್ವರಿಯ. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ.
ಸಾಷ್ಟಾಂಗ ವಂದನೆ ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ, ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ, ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ, ಸಕಲ ಕಾರ್ಯ ಕಾರಣಗೆ ಸಾಷ್ಟಾಂಗ ವಂದನೆ. ನಾನು ಲಯವೇದಾದಂಥ ನಾದೋಪಾಸನೆ, ಏ, ನಾನು ಲಯವೇದಾದಂಥ ನಾದೋಪಾಸನೆ, ನಾದದಲ್ಲಿ ಲೀನವಾದ ವೇದೋವಾಸನೆ.
ನಾದವೇದ ಒಂದೇ ಆದ ದೇವೋಪಾಸನೆ, ನಾದ ಬ್ರಹ್ಮನಿಗೆ ನನ್ನ ವಂದನೆ ಅಭಿನಂದನೆ. ಸಕಲ ಕಾರ್ಯ ಕಾರಣಕ್ಕೆ ಸಾಷ್ಟಾಂಗ ವಂದನೆ. ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ. ತನುವಿನಲ್ಲಿ ತನನವೆನುವ ತನ್ಮಯಗೆ ತಲೆಬಾಗುವೆ, ತನುವಿನಲ್ಲಿ ತನನವೆನುವ ತನ್ಮಯಗೆ ತಲೆಬಾಗುವೆ. ಅಣು ಅಣುವಿನ ಕಣ ಕಣದ ಛೇದನಕ್ಕೆ ಶರಣೆನ್ನುವೆ. ನಾರದ ಪುರಂದರ ನುಡಿ ದೇವಿಗೆ ನಮಿಸುವೆ, ನಾರದ ಪುರಂದರ ನುಡಿ ದೇವಿಗೆ ನಮಿಸುವೆ. ವಂದನೆ ಸಾಷ್ಟಾಂಗ ವಂದನೆ, ಸ್ಫೂರ್ತಿ ತಂದ ಶಕ್ತಿಗೆಲ್ಲ ವಂದನೆ ಅಭಿನಂದನೆ. ಸಕಲ ಕಾರ್ಯ ಕಾರಣಕ್ಕೆ ಸಾಷ್ಟಾಂಗ ವಂದನೆ. ಧನ್ಯವಾದ.
ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೋ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ, ಉರಿದಿದೆ ಯಾವುದೋ ದೀಪ, ಉರಿದಿದೆ ಯಾವುದೋ ದೀಪ. ಯಾರೋ ಮೋಹನ ಯಾವ ಕಲಾವಿದೋ, ಯಾರೋ ಮೋಹನ ಯಾವ ರಾಧಿಕೋ ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿ ಮೀರಿದ ಕಣ್ಣು, ಪ್ರೀತಿಯು ಮೀರಿದ ಕಣ್ಣು.